ಎಲ್ಲಿರವ ಇವಾರ ಇಲ್ಲಿರವ ಏನು ಮಾಡೋದು ಇಬ್ರಿಗೆ ತಿಳಿಯಕ್ಕೆ ಸಿಗಲ್ಲ. ಮಂದಿ ಥರ ಬಂಗಾರದ ಮಕ್ಕಳು ಬಂಗಾರದ ಮಕ್ಕಳು ಏನು ಮಾಡ್ಬೇಕು? ಬರೀ ಕಂಪೌಂಡ್ ಮುಂದೆ ಕುಡವ, ಹೊಲ ಮನೆ ಕೆಲಸ ಯಾವ ಮಾಡವ, ರಾತ್ರಿ ಬರ್ತಾನೆ ಕುಡಿಯವ, ಮುಂಜಾನೆ ಚಲೋ ಆಗಿ ನಾವ ಒಂದು ತಿಳಿಯಂಗೈತೆ. ಅದು ಎಕರೆ ಇವನಿಗೆ ಹೆಚ್ಚು ಕೊಡಬೇಕು, ಏನು ಮಾಡ್ಬೇಕು ಗೊತ್ತಿಲ್ಲ. ನನಗೆ ಸಾಕಾಗೈತಿ, ಏನು ಒಂದು ತಿಳಿಯಂಗೈತಿ. ಮಾಡೋದು ಮಾರ್ರೆ, ನಾಳೆ ಹೊಲ ಮಾಪ್ ಮಾಡಿ ಬರ್ತಿಂತಾರ. ಈ ಮಗ ಏನು ಮಾಡ್ತಾನೆ ಅದು ಗೊತ್ತಾ? ಕುಡ್ದಾನ ಅವ್ನು ಕುಳ್ಳೆ ಅಲ್ಲೋ, ಕುಡ್ದಾಗ ಒಂದು ಮಾತಾಡ್ತಾನೆ, ಕುಳ್ಳೆ ಒಂದು ಮಾತಾಡ್ತಾನೆ. ನಾಳೆ ಹೊಲ ಅಳತೆ ಮಾಡ್ತೀನಿ ಹೇಳ್ಯಾರ, ಏನು ಮಾಡಬೇಕು ಮಾಪ್ ಮಾಡ್ತೀನಿ ಹೇಳ್ಯಾರ. ಪಾಲ ಮಾಡ್ಸಿಂದ ಅವನಿಗೆ ಅರ್ಧ ಇವನಿಗೆ ಅರ್ಧ ಕೊಡ್ಸಿಂದ ಸುಮ್ಮ ಕೂಡಿ ಚಲೋ ಅನಿಸುತ್ತೆ ನನಗಂತ ಈಗ. ಯಾಕಂದ್ರೆ ಸುಮ್ಮನೆ ಹೇಳೋದು ನಾವು ತಿಳ್ಕೊಳಕ್ಕಾಗಲ್ಲ, ಅವ್ರಿಗಿಬ್ಬರಿಗೆ ಬುದ್ಧಿ ಬರಂಗಿಲ್ಲ. ಅವ ಆ ಈ ಕಡೆ ಬಂದು ಇವ ಬರಂಗಿಲ್ಲ, ಇವ ಆ ಕಡೆ ಹೋಗೋದು ಹೋಗಲ್ಲ. ಏನು ಮಾಡ್ತೀವಿ ಮಾಡಲಿ, ಆಗದಾಗಲಿ ಮುಂದೆ ಹೋಗಂ.
ಅಪ್ಪ ಇಲ್ಲೇ ಇದೀನಿ ಬಾಲ. ಆಯ್ತು, ನಾಳೆಗೆ ಬರತ್ತಾರ ಅವರು ಪಾಲ ಮಾಡಕ ಆಸ್ತಿ ಅಳಿದ.
ಹಾಂ ಹ್ಞೂ
ಸರಿ, ಎಲ್ಲ ನನಗೆ ಏನಂತ ಆಸೆನೇ ಇಲ್ಲ ಯಾವ್ದ್ರದ್ದು ಮ್ಯಾಗು. ಮಾಡ ಅವನಿಗೆ ಹೋಲಿ.
ಹಿಂಗೆ ಅಂತೀಯಪ್ಪ, ಮತ್ತು ಆಮೇಲೆ ಬೇರೆ ಆಗ್ತೀನಿ.
ಹ್ಞೂ. ಇಲ್ಲ, ನೀ ಮಾಡಪ್ಪ, ಮಾಡಿ ನಡೀತದ, ನನಗೇನು ಹ್ಞೂ.
ಹಾಂ ನೋಡಪ್ಪ, ಎಲ್ಲ ನಿಮಗೆ ಇಬ್ಬರಿಗೆ ಬಿಟ್ಟಿದ್ದು. ಹಾಂ, ಸಂಭಾಷಣೆ ಊರು ಅಷ್ಟೇ ಸಾಕು ನನಗೇನು.
ಹ್ಞೂ, ಸರಿ ಆಯ್ತು, ಮಾಡಪ್ಪ ಮಾಡು.
ಹಾಂ
ಈ ಸರ್ ಅದೇನ್ರಿ?
ಹಾಂ, ಇದೇ ಮಾಡಮಲ್.
ಇದೆ ಹಾಂ, ಇದೆ. ಹಾಂ, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಇದು ಹೊಲ ಇದೆ ಅಲ್ರಿ ಹಳಿ?
ಹಾಂ, ಇದೆ ಐದು ಎಕರೆ ಇದೆ.
ಹೌದ್ರಿ. ಮೇನ್ ಇದೆಲ್ಲ ತೋರಿಸ್ ಬರ್ರಿ.
ಇಲ್ಲೇ ಮುಂದೆ ಐತಿ.
ಈ ಕಡೆ ಇದು ಮಾಡಿ. ಎಟ್ರಿ? ಐದು ಎಕರೆ ಅಲ್ರಿ?
ಹಾಂ, ಐದು.
ಐದು ಎಕರೆ.
ಇದೆ ನೋಡಿ ಸರ್, ಐದು ಸರ್. ಆ ಕಾಲ ಹಿಡಿದು ಸರ್, ಇಲ್ಲಿ ತನಕ ನಮ್ದು ಸರ್.
ಅದೊಂದು ಕಲ್ ಬರ್ತದೆ ಈ ಪೂ ಇದು ಪೂರ ನಂದು.
ಹೌದ್ರಿ. ಹಾಂ ಆಯ್ತು, ಸೆಟಪ್ ಮಾಡಿ ಸೆಟಪ್. ಆಯ್ತು ಮಾಡಿ ನೋಡ್ರಿ, ನಿಮ್ದು ಐದು ಎಕರೆ ಐತ್ರಿ.
ಹೌದು ರೀ, ಹೌದು.
ಎಟ್ಟ ಇಬ್ಬರು ಮಂದಿ ಪಾಲ್ ಆಗ್ಬೇಕ್ರಿ. ಇಬ್ಬರು ಮಂದಿ ಪಾಲ್ ಆಗ್ಬೇಕ್ರಿ. ನೋಡ್ರಿ, ಇನ್ನೊಬ್ಬ ನಿಮ್ಮ ಮಗ ಎಲ್ಲದನ್ನ ಕರೆಸ್ರಿ,
ಬರ್ತಾನೆ ಬರ್ತಾನೆ ಬರ್ತಾನೆ.
ಸ್ವಲ್ಪ ಜಲ್ದಿ ಕರೆಸ್ರಿ, ಯಾಕಂದ್ರೆ ನಾವು ಇನ್ನ ಮುಂದೆ ಹೋಗುದಿರ್ತೈತ್ರಿ.
ಹಾಂ, ಇದೇ ಮೇನ್ ಕಲ್ ರೀ ಇದು, ಅಲ್ಲಿಂದ ಇಲ್ಲಿ ಪೂರ ಬರ್ತದೆ.
ಇದೇನ್ರಿ? ಆಯ್ತು. ಹಾಂ ಆಯ್ತು.
ನೋಡಪ್ಪ, ಕುಡ್ದು ಎಲ್ಲಿ ಬಿದ್ದ ನೋಡವ.
ಇಲ್ಲ ಇಲ್ಲ, ಬರ್ತಾನೆ
ಇವ್ ಸಾಹೇಬ್ರು ಬಂದಾರ, ಇನ್ನ ಎಲ್ಲದನವ
ಬರ್ತಾನ
ಸ್ವಲ್ಪ ನೋಡ್ರಿ.
ಅವ್ನ್ ಬರೀ ಇದೇ ಮಾಡ್ತಾನವ.
ಬರ್ತಾನ ಏನ್ರಿಗೆ ಒಂದು ಐದು ಮಿನಿಟ್ ಬರ್ತಾನ.
ಹಾಂ,
ಪಂಚಾಯತ್ದಾಗ ಅಂತ ಹೇಳ ಬರ್ತಾನ.
ಹೌದಾ ರೀ?
ನೀವು ಸಂಭಾಷ ಬರ್ತಾನೆ.
ಆಯ್ತು ಆಯ್ತು.
ಅಂದ್ರೆ ನಮ್ಮ ಲೆಕ್ಕಕ್ಕೆ ಇವನಿಗೆ ಮೂರು ಎಕರೆ ಬರ್ರಿ, ಅವನಿಗೆ ಎರಡು ಎಕರೆ ಹಿಂಗೆ ಮಾಡ್ಬೇಕು ಮಾಡೀನಿ ರೀ.
ಏನು ನೋಡ್ರಿ, ಇಲ್ಲಿ ಒಂದು ಹೆಚ್ಚಿಗೆ ಬರ್ಬೇಕ್ರಿ.
ಬರಲಿ.
ಹೌದ್ರಿ?
ಹಾಂ ಹಾಂ ಬರ್ತಾನೆ ಸದ್ಯ ರೀ.
ಆಯ್ತು ಮಾಡುದು.
ಅದೊಂದು ಹೇಳಿ ಬಿಡು.
ಮಗನ ಮತ್ತೆ ಕೊಡು ಬಂದಿಲ್ಲ ನೀನು. ಅವನು ಏನು ಗಂಟು ಬಿದ್ದಿಲ್ಲ ಅಪ್ಪ, ನಾವು ಸಾಕು ಸಾಕಾಯ್ತು
ಏ ನಡು.
ಏನ್ಲೇ
ಅಪ್ಪ ಎಂತ ಸುಳಿ ಮಗ ಮತ್ ಕುಡ್ದು ಬಂದವನು ಅಮ್ಮ ಬಡ್ಸಿ ಮಗ ಒಯ್ದ.
ಇರ್ಲಿ ಇರ್ಲಿ ತಮ್ಮ, ಏನು ತಿಳಿತಿದ್ದಿಲ್ಲ ನಿನಗೆ?
ತಗೋ ಎಲ್ಲ ಪ್ಯಾಕ್.
ಹೊಳೆ ಆಡಾಕ ಅವ್ರ ಮಾಪ್ ಬಂದಾರ.
ಓ ಏನ್ರಿ ಏನ್ ಆಫೀಸರ್ ಕಿಮ್ಮತ್ತಿಲ್ಲ ಇಲ್ಲಿ ತನ ಬಂದ್ರ?
ಹಾ ಏ ಇಲ್ಲ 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 ಇಲ್ಲ
ಅಪ್ಪ ಅಮ್ಮ ಬಡ್ಸಿ ಮನೆಗೆ ಹೇಳ ನೋಡಿಲಿ.
ಇಲ್ಲ ಇಲ್ಲ ಯಾ ಏ ಇಲ್ಲ ಇಲ್ಲ
ಏ ನನ್ನ ಹೊಲ್ದಾಗ ಯಾರ ಏನ್ ಮಾಡತ್ರಿ ನೀವ?
ಏನ್ರಿ
ತಮ್ಮ,
ನನ್ ಪರ್ಮಿಷನ್ ಇಲ್ದೆ ಒಂದ್ ಶೇಂಗಾರು ಕಿತ್ಕೊಳಕ್ ಆಗಲ್ಲ ನಿಮ್ಗ.
ಆಫೀಸರ್ ಒಬ್ಬ ಆಫೀಸರ್ ಕಿಮ್ಮತ್ತಿಲ್ಲ ಇಲ್ಲಿ?
ನೋಡು ಒಂದು ಮಿನಿಟ್
ಚಾಲೋ ಮಾಡ್ದಪ್ಪ ಮತ್ ಇವ.
ಓ ಸರ್ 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 ಸರ್
ನಾ ಏ
ಏ
ಅಪ್ಪ ಅವ್ನಿಗೆ ಹೋಗಿ ನೀ ಬುದ್ಧಿ ಹೇಳು. ಆ ಕಡೆ ಹೋಗಿ ಕುಂಡ್ರಸ್ಬೋಗನ್ ಅವ್ನು ಹೋಗಿ ಕುಂಡ್ರಸ್ಬೋಗ ಆ
ನಾ ನೀವು ಕೂಡಿ ಒಂದು ಐದು ಮಿನಿಟ್ ಇಲ್ಲ, ಐದು ಮಿನಿಟ್ ಅಣ್ಣ ಐದು ಐದು ಐದು
ಅಲ್ರಿ, ನಾವು ನಿಮ್ ಹೊಲಾನೇ
ಏ ಏನ್
ಏ ಐದು ಐದು
ಹಳ್ಯಾಗ ಬಂದೀವಿ
ಗೊತ್ತಾಗ್ಬೇಕ್ ನಂಗ.
ಇಲ್ಲಿ ಬನ್ನಿ ಒಂದು ಏ ಒಂದು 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 ಏ ಏ ನಾ ಒಂದು ಮಾತು ಹೇಳ್ತೀನಿ ಕೇಳಿ ನಿಮ್ಗೆ, ಸುಮ್ ಕೊಡ್ನಿ ಏನ ನಾ ಎಲ್ಲ ಸಂಭಾಸ ಮಂಗ್ಯಾನ ಮಗನ ಮತ್ತೆ ಕುಡು ಬರ್ತಿಲ್ಲ.
ಏನಿದೆ ತಾನೆ ಕೊಡಲ್ಲ. ಇಲ್ಲ, ಹಾ
ಏ ಹೇಳ್ಬೇಕು ನಿನಗೆ? ಹಾಂ ಸಣ್ಣ ಬುದ್ಧಿ ಇರ್ಲಿ ಇರ್ಲಿ ಸಾವ್ಕಾಶ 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 ಇಲ್ಲಿ ಬಾಯ್ಲಿ, ನಾ ನೀ ಹೇಳ್ತೀನಿ ಕೇಳಿಲಿ.
ನನ್ನ ಆಸ್ತಿನ ಕೊಡಲ್ಲ, ನಾ ನನ್ನ ಹೊಲ್ದಾಗ ಪಾಲ್ ಮಾಡಕ್ ಬಿಡಲ್ಲ.
ನಾ ನಿನಗೆ ಐತಿಲೇ, ನಾ ಏನು ಹೇಳ್ತೀನಿ, ಸಂಭಾಳಿಸ್ತೀನಿ, ಮನೆಗೆ ಮಾತಾಡಿ ಚಿನ್ನ ಲೆಕ್ಕ ಮಾಡ್ತೀನಿ ಏನ ತಿಳ್ಕೊ.
ನಂದು ಹೊಲ ಇದು, ನಂದು ಹೊಲ. ಹಾ
ಸುಮ್ಮನೆ ಒಂದು ಸ್ವಲ್ಪ ಹೇಳಿ ಅರ್ಥ ಮಾಡ್ಕೊನಿ. ಹಾಂ ಒಂದು ಎಕರೆ ಜಾಸ್ತಿ ಹೇಳಿ ನಿನಗೆ ಕುಡಿಲಿ ಬಾಯ್ಲಿ ಸ್ವಲ್ಪ ಕುಡಿ ಬಾಯ್ಲಿ ಬಾಯ್ಲಿ ಸಾವ್ಕಾಶ ಸಾವ್ಕಾಶ ಯಪ್ಪು ಸಾವ್ಕಾಶ ಯಪ್ಪ ಗುರುವೇ ದೇವ್ರೇ ಪರಮಾತ್ಮ ಒಂದು ಸಾವ್ಕಾಶ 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 ಮಾಡಿ ಏನು ಹೇಳಬೇಕು ನಿನಗೆ ನೋಡ, ನಾ ಎಲ್ಲ ಅವ್ರ ಜೋಡಿ ಮಾತಾಡ್ತೀನಿ.
ಹಾ
ಏನ ಹೊಲ ಆಯ್ತು ನಿಂದೇ ಐತಿ, ನೀನೇ ಮಾಡೋದದ್ದೆ.
ನಂದು ಹೊಲ ಐತಿದು. ಹಾ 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 ಹಾ
ನಾ ಎಲ್ಲ ಹೇಳಿ ಅವ್ರ ಜೋಡಿ ಮಾತಾಡ್ತೀನಿ. ನಿಮ್ಮ ತಮ್ಮಗ ಎರಡು ಎಕರೆ, ಹಾಂ ನಿನಗೆ ಮೂರು ಎಕರೆ ಮಾಡಿಸ್ತೀನಿ. ನೀ ಅಂಜಾಕ್ ಬೇಡ, ನಾ ಏನೇ ಮಾಡಿ ನಿಮ್ಮ ಸಲಗೆ ಮಾಡ್ತೀನಿ.
ಹ್ಮ್
ತಪ್ಪು ತಿಳ್ಕೊಬೇಡ, ನಾಲ್ಕು ಮಂದಾಗ ಮರ್ಯಾದೆ ಕೇಳಬೇಡ. ನಾ ಎಲ್ಲ ಮುಗಿಸಿ ಬರ್ತೀನಿ, ಇಲ್ಲೇ ಕೂಡ್ನಿ. ಹಾಂ ನಾ ಬರ್ತೀನಿ ಎಲ್ಲ ಮುಗಿಸೇನ, ಎಲ್ಲೇ ಹೋಗ್ಬೇಡ ನೀ.
ಹ್ಮ್ ಹ್ಮ್ ಹ್ಮ್
ಹಾಂ ಬರ್ಲಿನ ಹುಷಾರು ಕೊಡು ಬಿದ್ದ್ಯಪ್ಪ. ಹಾಂ ಬರಲಿ. ಯವ್ವ ಶಿವನೇ
ಎಲ್ಲ.
ನಮಸ್ಕಾರ. ಸಾರಿ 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 ರೀ.
ಏನ್ರಿ ಇದು, ಏನ್ ಹೇಳ್ಬೇಕ್ರಿ
ಕುಡುಕದನ್ರಿ ಅವ, ಹಾಗೆ ಸಂಭಾಸ್ಕೊ.
ಇದು? ನೋಡ್ರಿ, ನಿಮ್ದ ಐದ್ ಎಕರೆ ಹೊಲ ಐತ್ರಿ.
ಹೌದು
ನಿಮ್ಮ ದೊಡ್ಡ ಮಗ ಏನ್ ಕೇಳತಾನ್ರಿ, ಒಂದ್ ಎಕರೆ ಹೊಲ ಹೆಚ್ಚಿಗೆ ಕೇಳತಾನ್ರಿ.
ಹಾಂ ಹಾಂ
ಇವನಿಗಂತೂ ಗೌರ್ಮೆಂಟ್ ನೌಕರಿ ಐತತ್ರಿ.
ಆಯ್ತು ಆಯ್ತು
ನೀವು ಎರಡು ಮಕ್ಳಿಗೆ ಏನ್ ಸಂಭಾಯಿಸ್ತೀರಿ, ನಿಮಗ್ ಬಿಟ್ಟಿದ್ರಿ. ನಾವೇನ ಅಳದ್ ಕೊಟ್ಟು ಹೋಗೋರಿ.
ಆಯ್ತು ಆಯ್ತು
ಏನ್ ನೋಡ್ರಿ, ಅವನಿಗೆ ಕರೀರಿ ಎಲ್ಲದಾನವ.
ಕರೆಸ್ತೀನಿ, ಕರ್ಕೊಂಬರ್ತೀನಿ ರೀ, ಕರ್ಕೊಂಡ್ ಮಾತಾಡಿಸ್ತೀನಿ ರೀ.
ಹಾ
ಹಾಂ ಅವ ಚಲೋ ಮನುಷ್ಯನ ಅದಾನ ರೀ, ಸ್ವಲ್ಪ ಕುಡ್ದ ಹಿಂಗೆ ಮಾಡ್ತಾನೆ ರೀ.
ಅಪ್ಪ ಇವ ಹೆಂಗ್ ಮಾಡಕ್ ಕೂತ ಅವ್ನಿಗೆ ಮೂರ್ ಎಕರೆ ನಂಗೆ ಎರಡು ಎಕರೆ ಆಗಂಗಿಲ್ಲ ನೋಡ.
ಹಾ
ಸುಮ್ ಸಮಾಜಕ್ಕೆ ಹಚ್ಬಿಡು ನೀ.
ನೋಡಪ್ಪ, ವಿಚಾರ ಮಾಡಕ್ ಹೋಗ್ಬೇಡ.
ಇಲ್ಲ ಇದು ಪೂರಾ ಐದು ಎಕರೆ ಸಮಾಜಕ್ಕೆ ಹಚ್ಬಿಡು ನಾವು.
ನಿಂದು ನೌಕರಿ ಆಯ್ತು, ಹೊಲ್ದಾಗ ಅದಾನ, ಸಮಾಧಾನ ಮಾಡ್ಕೊಂಡು ನಾನು ಸಂಭಾಳಿಸ್ತೀನಿ.
ಮತ್ತಿಲ್ಲ ಸಾಹೇಬ್ರು ಬಂದಾರ ಅವ್ ಕುಡ್ದಿನ ದಾಂಧಿ ಮಾಡತ್ತಂದ್ರ ನಮ್ಮ
ನೋಡ್ರಿ, ಹೋಗೋದೈತಿ.
ಇರ್ಲಿ, ನಾ ಎಲ್ಲ ನಾ ಕರ್ಕೊಂಬರ್ತೀನಿ
ಹೆಸರು ಹೊಯ್ಕೋತಾರ ಅವ್ರು, ಹೋಗ್ಬಿಡ್ತಾರ ಅವ್ರು.
ಕರೀರಿ ಕರೀರಿ ಅವನಿಗೆ ಕರೀರಿ, ಜಲ್ದಿ ಕರೀರಿ.
ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ ಕರ್ಕೊಂಡು.
ಅಂತ ನಾವು ಬರೀ ಕುಡಿದ್ ಬರೀ ಇದೇ ಇರ್ತಾನ ಮಾರ, ಸಾಕಾಯ್ತು ಇವ್ರ ಕಾಲಾಗ.
ಸರ್ ಫೈವ್ ಪಾಯಿಂಟ್ ಫೈವ್ ಐತ್ರಿ.
ಹಾ, ಇನ್ನೊಂದ್ ಸ್ವಲ್ಪ ಹಿಂಗ್ ತಗೋ. ಹಾ ಸಾಕ್ ಸಾಕ್.
ಅಪ್ಪ ಮತ್ತೆ ಎಳ್ಯಾತಾರ ನಂದು ಹೊಲ.
ಏ ಮಾಪ್ ಮಾಡ್ತಾರೋ ನಿಂದ್ರು, ನೀ ತುಮ್ಮರೇ ಕೂಡು
ಹಿಂಗ್ ಬಾ ಹಿಂಗ್.
ಏ ಬಿಡಪ್ಪ, ನಾ ಅಳ್ಯಾಕ್ ಬಿಡುದಿಲ್ಲ ನನ್ನ ಹೊಲ್ದಾಗ.
ನೀನ. ನಾ ಎಲ್ಲ ಮುಗಿಸ್ತೀನಿ, ಎಲ್ಲ ಹೇಳಿ ನಿಮ್ಮ ನಿಮ್ಮ ತಮ್ಮಗ ಹೇಳಿ ನೋ ತಿಳಿಸಿನೋ. ಏ ಏನು ಹೇಳ್ಬೇಕು?
ಹೆಂಗ ಅಳಿತೀರಿ ಅಳಿರಿ ಸರಿ.
ಏ.
ಏ ಏ
ಏನು ನಿಮ್ಮ
ಇಲ್ಲ.
ಏ ಹಿಡ್ರಿ ಅವ್ನಿಗೆ.
ಏನ್ ಮನುಷ್ಯ ಅದೀವೋ ನೀನು?
ಕೇಳಿ ಕೇಳು ನನ್ನ ಮಾತಾ.
ಏ ಏ ಏ ಏನು ಯಪ್ಪ.
ಏ ಲಾ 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 ಲಾ
ಏ
ಸುಮ್ ಕುಡಿದ್ರೆ ಮಾತಾಡ್ತಿದ್ದಾರೆ ಸುಮ್ ಕೂಡಿ ನಾವೆಲ್ಲ ಮಾಡಿ
ನೋಡ್ರಿ, ನಿಮ್ದಂತೂ ಒಟ್ಟ ಸುದ್ದಾಗಂಗಿಲ್ಲ. ನಿಮಗಿದು ಒಟ್ಟ ಸಿಗ್ಲಾರ್ದಂಗ್ ಮಾಡ್ತೀನಿ, ಕೋಟಿಗೆ ಹಾಕ್ತೀನಿ.
ಓ ಸರ್, ಹಂಗ ಮಾಡಬೇಡ್ರಿ ಸರ,
ಇದು ಜೀವನ್ ಪೂರ್ತಿ ಆಫೀಸರ್ಗೆ ಕಿಮ್ಮತ್ತಿಲ್ಲ, ಜೀವನ್
ನಾ ಹೇಳ್ತೀನಿ ತಿಳಿಸಿ.
ಏ ಮಾಡೋರಿ.
ಪೂರ್ತಿ ಸಿಗ್ಲಾರ್ದಂಗ್ ಮಾಡ್ತೀನಿ.
ಏ ಸುಮ್ಮ ಸರ್ ಸರ ನಮ್ಮ ಮಾತು
ನಡಿ ಹೋಗುಮ್ ನಡಿ.
ಅಯ್ಯಪ್ಪ,
ಕೇಳ್ರಿ ಸರ, ಸರ ನಿಮ್ಮ ಮಾತು ಕೇಳ್ರಿ. ಏ ಸರ್ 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 ಸರ್
ಮತ್ ಹೆಂಗಿದು ಲೆಕ್ಕ ಏನಿಂದ?
ನೋಡಪ್ಪ, ಕುಡ್ದಾನ ಕುಡ್ದಾನ ಹಿಂಗೆ ಮಾತಾಡ್ತಾನವ. ನಾಳೆ ಮುಂಜಾನೆ ಬರಬರಿ ನೀನು ಕಾಲು ಬೀಳ್ತಾನ.
ಏ ಬರಬರಿ ಐತಿ, ಕುಡ್ದಾನ ಖರೆ ಐತಿ.
ಹ್ಮ್
ಹತ್ತು ವರ್ಷ ಅವನಿಗೆ ಮಾಡ್ಕೊಂಡ್ ತಿನ್ನಕ್ ಬಿಟ್ಟೆ ನಾವು.
ದೊಡ್ಡ ನಾವು ನಿನಕಿತ್ತವ.
ಒಂದ್ ಕಾಳ ಕಡಿ ಏನು ಕೊಟ್ಟಿಲ್ಲ. ನಮ್ಮ ಹೆಂಡ್ರ ನಮ್ಮ ಹೆಸರು ಹೊಯ್ಕೊಳತ್ತಾರ.
ಈಗ ಸ್ವಲ್ಪ ಸಂಭಾಳಿಸ್ನಿ ಮಾಕೋ ವಿಷಯದ ಲೆಕ್ಕ ಮಾಡ್ತೀನಿ, ನಾನು ಲೆಕ್ಕಕ್ಕೆ ತರ್ತೀನಿ. ನನಗೆ ಏನು ವಿಚಾರ ಮಾಡಕ್ ಹೋಗ್ಬೇಡ ನೀ.
ಏ ಬಲೆ ಇಲ್ಲಿ
ಏ ನೀನೇ ಬಾರಲ್ಲೇ.
ಆ ಬಾ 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 ಬಾ, ಎಷ್ಟು ಸೊಕ್ಕ ಐತಿ ನೋಡವ್ನಿಗೆ, ನನಗೆ ಬಾ ಅಂತನವ.
ಇಲ್ಲಿ ಸಂಭಾಳಿಸು, ಇರ್ಲಿ ಇರ್ಲಿ ತಿಳ್ಕೊಬೇಡ. ಅವ್ನು ಸಂಭಾಳಿಸ್ತೀನಿ, ಕುಡ್ದ ನಾವು ಏನು ಮಾಡೋಕ್ಕಾಗಲ್ಲ. ಯಾರು ನಾ ಹೇಳಿ ಸಂಭಾಳಿಸ್ತೀನಿ.
ನಡಿ ಹೋಗ್ ನೋಡಿ.
ಏ ಇರ್ಲಿ ಸಂಭಾಳಿಸು.
ಏನಾಯ್ತಪ್ಪ?
ಏನ
ಏ ಇರ್ಲಿ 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 ಓ ಇರ್ಲಿ ಹೇಳ ಪೂರ ಹೇಳಿ ತಿಳಿಸಿ ಹೇಳಿ ನನಗೆ.
ಏನ್ ಏನ್ ಏನಾಯ್ತ? ಹ್ಯಾಂಗ್ ಮಾಡೋದು ಹೊಲದ ನ್ಯಾಯ ಈಗ?
ಹೊಲ ಅಂದ್ರೆ ಏನು? ಏನ್ ತಿಳಿದಿ ನೀನು?
ಏನ್ ಅಂದ್ರೆ
ಹಾಂ, ಇದೇನು ಬ್ಯಾಂಕ್ ತಿಳಿದೆ ನಿಂದ? ಹಾಂ, ಆಧಾರ್ ಕಾರ್ಡ್ ತಗೊಂಡ್ ಬಾ, ಊಟಗನ ಬಾ ಅಂತ ಹೇಳಕ ದುಡಿಲಾರ್ದೆ ಕೂಳಿ ಸಿಗಲ್ಲಿಲ್ಲ ನಮಗೆ ಹೊಲದಾಗ.
ಹಗಲ ರಾತ್ರಿ ಕಷ್ಟಪಟ್ಟ ನಾವ ಮೊದಲ, ಈಗ ಈಗ ಮಾಡತ್ತಾನ.
ಕಷ್ಟಪಡ್ತೇವಪ್ಪ.
ನಿಂದು ಪುರಾಣ ಕೇಳಾಕ ನಾವು ಬಂದಿಲ್ಲ ಈಗ.
ಹಾಂ
ಹೇಳವನಿಗ
ಹ್ಮ್ ಹ್ಯಾಂಗ್ ಮಾಡೋದು?
ಹಾಂ
ಕೊಡವ ಇಲ್ಲ,
ಹೊಲ ನಂಗ ಪೂರ ಬೇಕಪ್ಪ.
ಪೂರ ಬೇಡ, ಇವ್ನಿಗೆ ಬೇಡ, ನಮಗ್ ಬೇಡ. ಹೊಯ್ಕೋತ್ ಹೋಗ್ಲಿ, ಸಮಾಜಕ್ಕೆ ಹಚ್ಚಿ ಬಿಡ್ತೀನಿ ನಾ. ಹೋಗ್ಲಿ, ಹೊಯ್ಕೋತ್ ಹೋಗ್ರಿ ಎಲ್ಲಾರು ಕೂಡಿ.
ಇರ್ಲಿ ಈಗ ಈಗ ನೋಡಿಲ್ಲ, ಈಗ ಈಗ ನೋಡಿಲ್ಲಿ ಬಾಯಿಲಿ ಬಾರು, ಒಂದು ಬಾರ ಬಾರು ಇಲ್ಲಿ. ಈಗ ಅವ ಕುಡ್ದಾನ, ನಾಳೆಗೆ ಮುಂಜಾನೆ ಬಂದು ನಿನ್ನ ಕಾಲು ಬೀಳ್ತಾನವ. ವಿಚಾರ ಮಾಡಕ್ ಹೋಗಬೇಡ. ಅವ ಶಾಣೆ ಇಲ್ಲ, ಅವ ಹುಚ್ಚ ಮೊದಲಿನ ದುಡ್ದಾನ ಗುರ್ತದ ನಿನಗೆ. ನಿನ್ನ ಸಾಲಿಗೆ ಎಷ್ಟು ರೊಕ್ಕ ಕೊಟ್ಟು ಕಳ್ಸ್ಯಾನ ಅಂತ ಮನುಷ್ಯ ಎಲ್ಲ ಸಂಭಾಳಿಸು. ನಾ ಎಲ್ಲ ಮಾತಾಡಿ ಒಂದು ಲೆಕ್ಕ ತೊಗೊಂಬರ್ತೀನಿ, ನಡಿಯಪ್ಪ.
ನೋಡಪ್ಪ, ಅವನು ಹೋದ, ಅವರು ಹೋದ್ರು, ಮಾಡೋದು ಹೆಂಗ್ ಮುಂದೀಗ?
ಹ್ಞೂ ಬರ್ತಾನವ, ಹಂಗೇನಿಲ್ಲ. ನಿಶೆ ಹೇಳಿದ್ಮೇಲೆ ಬರ್ತಾನ, ಬಂದು ಮಾತಾಡ್ತಾನ ಅವ.
ಏನ್ ಬರ್ತಾನೋ ಏನ್ ಬಿಡ್ತಾನೋ, ನಮಗಂತ್ರ ಸಾಕ್ ಸಾಕಾಗೈತಿ ಇವ್ರ ಸಂಬಂಧ.
ತಪ್ಪದ ಬಂದು ಈಗ ಅಲ್ಲಿ ನೋಡು, ಸಾಹೇಬ್ರಿಗೆ ಬರ್ತಾರಲ್ಲ, ಹೊಸ ಹಾಕೊಂಡು ರೊಕ್ಕ ಹಾಕಿ ಸಂಭಾಷ್ ಮಾತಾಡ. ಮತ್ತೆ ಎಲ್ಲಿ ಹೋಗ್ತಾರ ಅವರು?
ಏನೂ ಆಗಲ್ಲ, ಹೋಗ್ಯಾರ ಹೇಳೋರು, ಮುಗೀತ್.
ಬರ್ತಾರ. ಬಂದು ನೋಡಪ್ಪ.
ಅಣ್ಣ ತಪ್ಪಾತನ, ಕಾಲ್ ಬೀಳ ನಿಂದ ಅಪ್ಪ, ತಪ್ಪಾಯ್ತಪ್ಪ.
ನಂದೇನ್ ಕಾಲ್ ಬೀಳ್ತಿ, ಅಪ್ಪನ್ ಬಿಲ್ ಹೋಗಲಿ.
ಅಪ್ಪ ಎಲ್ಲಾರು ಹೋದ್ರಪ್ಪ,
ಏನು ನಾಟಕ ಮಾಡ್ತೀವೋ, ಏನು ನಾಟಕ ಮಾಡ್ತೀವಿ ನೀ? ಆಗಳೊಂದು ಮಾತಾಡ್ತೀವಿ, ಅವಾಗ ಮರ್ಯಾದೆ ಆಫೀಸರ್ ಮುಂದೆ ನಿಮ್ಮ ತಮ್ಮಗ ನಿನಗೆ ಹೆಸರು ಆಗ್ತಿತ್ತು. ಹಾಂ, ಏನು ಹೇಳ್ಬೇಕಪ್ಪ ನಿನಗೆ?
ಬರಬರಪ್ಪ. ಅಪ್ಪ ಎಲ್ಲ ಆಸ್ತಿ ಅಣ್ಣಗೆ ಮಾಡ್ಬಿಡುನಾ?
ಅಣ್ಣ ಮಾಡ್ತೀವೋ ನಿನಗೆ ಮಾಡ್ತೀವೋ, ಕುಡ್ದಾಗ ಮಾತಾಡ್ತಿ, ಕುಳ್ಳಾಗ ಮಾತಾಡ್ತಿ.
ಎಲ್ಲ ಅಣ್ಣಗೆ ಮಾಡ್ಬಿಡು ಅಣ್ಣ, ಎಲ್ಲ ಹೊಲ ನೀನೇ ತೊಗೊಂಬಿಡು. ನೀವು ಒಟ್ಟು ನನ್ನ ಜೊತೆ ಚಂದ ಇರ್ಬೇಕು. ನಡ್ರಿ ಹೋಗು, ನಮ್ಮ ಮನೆಗೆ ಹೋಗಿ ಊಟ ಮಾಡಿ ಅಲ್ಲೇ ಮಕ್ಕಳು ಅಂತ.
ಏ ನಾ ಬರಂಗಿಲ್ಲಪ್ಪ, ನೀ ಕುಡ್ದವಂತರ ಮಾತಾಡ್ತಿ, ಕುಡ್ಲಾರವಂತರ ಮಾತಾಡ್ತೀನಿ.
ಏ ಇಲ್ಲ ಅಣ್ಣ, ಎಲ್ಲ ನೀನೇ ತೊಗೊಂಬಿಡು, ನನಗೇನು ಬೇಡ, ಎಲ್ಲ ನೀನೇ
ಇರ್ಲಿ ನಡಿಯಪ್ಪ,
ಇದೇ
ತೊಗೊಂಬಿಡು ಅಣ್ಣ
ಇರ್ಲಿ ನಡಿಯೋ
ಮಾತ.
ಹೊಲ. ಇದೇ ಮಾತು.
ನಿಮ್ಮ ತಮ್ಮ ನನಗೆ.
ಅಪ್ಪ, ಅಣ್ಣ,
ಮತ್ತೆ ಕೊಡು
ಮಾಡ್ತೀರಿ, ಎರಡು ನಿಮಿಷ ಬಂದೆ ನಾನು.
ನೀ ಎಲ್ಲಿ ಹೋತು?
ಬಂದೆ ಅಪ್ಪ, ಇಲ್ಲೇ
ಸಾವ್ಕಾಸ ಸಾವ್ಕಾಸ ಹೋಗು
ಬಾರು, ಎಲ್ಲರಿಗೂ ಊಟ ಮಾಡೋಣ.
ಬಂದೆ, ಎರಡೇ ನಿಮಿಷ ಬಂದೆ.
ಬಾ ಅಣ್ಣ ಇಲ್ಲಿ.
ಯಾಕೋ ಈ ಕಡೆ ಯಾಕೆ ಬಂದೆ?
ಬಾ ಬಾ ಅಣ್ಣ.
ಯಾಕೋ?
ತಗೋಣ, ಕುಡೀಲಿ.
ಏ ನಾವಲ್ಲಪ್ಪ, ನಾ ಕುಡಿಯಲ್ಲ.
ಏ ತಗೋಣ, ಕುಡಿಲಿಕ್ಕ ನಮ್ಮ ಗಾಣಿ ನೋಡು.
ಏ ನಮ್ಮ ಅಪ್ಪ ಬೈತ.
ಇವ ಅಂತೂ ಎಲ್ಲಿ ಹೋದಪ್ಪ, ಜೀನಾ ಬಂದಿಲ್ಲ.
ಬರ್ತಾನ ಬರ್ತಾನು ನಿಂದ್ರೆ.
ಏ ನನಗಂತೂ ಹಸುವಾಗ್ಯದಪ್ಪ, ಕಾಯ್ದಂತ ನಂಗೆ ಆಗುದಿಲ್ಲ, ನಾ ಊಟ ಮಾಡ್ತೀನಿ.
ಬರ್ತಾನೆಂದ್ರು. ಯಪ್ಪ ಶಿವನೇ ಶಂಕರ ಸದ್ಯ ಬರ್ತಾನಪ್ಪ. ಯಾಕಡೆ ಹೋಗಿ ನೀನು?
ಮತ್ ಬಂದ್ರ ನನ್ನ ಮನೆಗ್ ನೀವ?
ಮತ್ತೆ ಕೊಡು.
ಅಪ್ಪ ಮಕ್ಕಳಿಬ್ರು ನನ್ನ ಋಣದಾಗೆ ಬದುಕಂಗ್ ಕಾಣ್ತೀರಿ ನೀವು.
ಆ ಕೂದಾಗ ಒಮ್ಮೆ ಇರ್ತಾನ, ಕುಲ್ಲಾರ ಒಮ್ಮೆ ಇರ್ತಾನ ಇವ.
ಏಯ್,
ತಿಳಿಸಿ ಹೇಳಿವಲ್ಲ ಅವನಿಗೆ ಎಲ್ಲ ಮಾಡಿ.
ನೀ ನಡಿಯೋ ಹೊರಗ, ನಡಿ ನೀನು ಇಲ್ಲದ.
ಏ ಏನು ಕಿರ್ಕಿರೋ ಮಗನಿಗೆ.
ಅರ ಇಜ್ಜತ್ ತೆಗ್ದಿ ಯಾರ್ದ್ರಿ?
ಏ ತಿಳಿಸ.
ನಿಮಗ ಒಂದ್ ಶೇಂಗಾ ಕಾಳು ಕೊಡಂಗಿಲ್ಲ ಮಗ.
ಏ ಏ ಇಲ್ಲ ಇಲ್ಲ ಇಲ್ಲ, ಅವನಿಗೆ ಹೇಳತ್ತೀನೋ.
ನಡೆ. ಹಾ, ನಡ್ರಿ ಬ್ರೋ.
ಏನು ಮನುಷ್ಯ.
ಬಾರೋ, ಊಟ ಮಾಡೋಣ ಬಾ.
ಸಾವ್ಕಾಸ್ ಕೊಡು.
ಹ್ಞೂ.
ಹಾ, ನೀ ತಿನ್ನ.
ಅವ್ರು ನನ್ ಋಣದಾಗ ಅನ್ನ ಉಣಾಕತ್ತಿದ್ರ, ನೀವು ಉಣ್ಣೋ ದೋಸ್ತ.
ಹಾ ಹಾ, ಆಯ್ತು ದೋಸ್ತ್, ನೀವು ದೋಸ್ತ್.
ಹಾ, ಉಣ್ತಿ ಉಣ್ಣು.
ಇಲ್ಲ, ಆಯ್ತು ಆಯ್ತು.
ಆ ಹೊಟ್ಟೆ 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 ಹೊಟ್ಟೆ. ಯಾರೆಲ್ಲ ನನ್ನ ಜೊತೆ? ನಮ್ಮ ಅಣ್ಣ ಇಲ್ಲ, ನಮ್ಮ ಅಪ್ಪ ಇಲ್ಲ. ಅವ್ರು ಯಾರಿದ್ದೀರ ನಂಗೆ ಕರ್ಕೊಂಡು ಹೋಗ್ತಿರ್ ದವಾಖಾನೆಗೆ? ಯಾರು ಇಲ್ಲ ನನ್ ಕೂಡ. ಅವ್ವ.
ತಂದೆ ಮಕ್ಕಳಿಗಾಗಿನೇ ಆಸ್ತಿ ಮಾಡಿರುತ್ತಾನೆ. ಆದರೆ ಮಕ್ಕಳು ಕುಡಿದು ಜಗಳಾಡಿಯೇ ತಮ್ಮ ಜೀವನವನ್ನು ತಾವೇ ಹಾಳು ಮಾಡಿಕೊಳ್ಳುತ್ತಾರೆ. ತಮಗೆ ಮುಂದೊಂದಿನ ಆಸ್ತಿ ಬರುತ್ತದೆ ಅನ್ನೋದು ಗೊತ್ತಿದ್ರೂನು ಕಿತ್ತಾಡಿಕೊಂಡು ಸಾಯುತ್ತಾರೆ. ಆಸ್ತಿಗಾಗಿ ಈ ತರ ಕಿತ್ತಾಡ್ಕೊಂಡಿದ್ರೆ ಯಾರಿಗ್ ತಾನೇ ಆಸ್ತಿ ಸಿಗತ್ತೆ ಹೇಳಿ? ಕುಡಿಯೋದೇನೂ ತಪ್ಪಲ್ಲ, ಆದರೆ ಕುಡಿದರೂ ಕೂಡ ನಿಮ್ಮ ಜೀವನವನ್ನು ಕಳೆದುಕೊಳ್ಳುವ ಮಟ್ಟಿಗೆ ಕುಡಿಯಬೇಡಿ. ಇವತ್ತು ಇವನು, ನಾಳೆ ಇನ್ಯಾರೋ.